ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ನೋಡಿ. ನಾನು ಬ್ಲೌಸ್ ಕಟಿಂಗ್ ಮಾಡಾಕತ್ತೀನಿ ನೋಡ್ರಿ. ಇವು ಅವ್ವನೋದವ್ರಿ. ಮೊನ್ನೆ ಒಂದು ನಾಲ್ಕು ಕಟ್ ಮಾಡಿದ್ದಿದ್ರೆ ಅದ್ರೊಳಗೆ ಮೂರು ಹೊಲ್ದಿನ್ರಿ. ಇವೊಂದು ಸ್ವಲ್ಪ ಇದ್ದು ರೀ ಮನ್ಯಾಗ. ರಾಖಿ ಹಬ್ಬ ಪಂಚಮಿಗೆ ಬಂದಿದ್ದಾರಲ್ಲ, ಅವಾಗ ತೊಗೊಂಬಂದೆ ನೋಡ್ರಿ ಇವು. ಒಂದು, ಎರಡು, ಮೂರು, ಇದೊಂದು ನಾಲ್ಕು ರೀ. ಇವದೊಂದು ವೈಟ್ ಕಲರ್ದು ಐದು ಜಂಪರ. ಇವನು ಕಟ್ ಮಾಡ್ಬೇಕತ್ತಿಂದ್ರೆ ಯಾವ ಥರ ಹಾಕಿ ನೋಡ್ರಿ ಸೇಪ್ ಇವು, ತೋಳಿನ ಸೇಪ. ಇದು ಪೀಸ್ ಒಂದು ಸ್ವಲ್ಪ ದೊಡ್ಡದೈತ್ರಿ ಬಿಳಿದು. ಇದು ಬಿಳಿದ ಐತ್ರಿ ಬ್ಲೌಸ್, ಆದರೂ ಬಿಳಿ ಜಂಪರ್ ಜಾಸ್ತಿ ಬೇಕಾಗ್ತಾವ್ರಿ ಆಕಿಗೆ ಅವಾಗ. ಅದಕ್ಕೆ ಇವು ನೋಡ್ರಿ, ಪಂಚಮ್ಯಾಗ ಕೊಬ್ಬರಿ ಕುಬ್ಸಾತ್ ಕೊಡ್ತಾರಲ್ಲ, ಅವಾಗ ಕೊಟ್ಟಿದ್ದು ತೊಗೊಂಬಂದ ನೋಡ್ರಿ ಇವನ್ನ. ಎರಡು ಅದಾವ್ರಿ ಕಲರ. ಒಂದು ದಿನ ಉಟ್ಕೊಳಕ್ಕೆ ಮಾಡ್ತಾರೆ, ಒಂದೇ ಎಲ್ಲರೇ ಹೋಗೋತ್ನ್ಯಾಗ ಉಟ್ಕೊಳಕತ್ತೆ. ಎರಡು ಆಕಿಗೆ ಹೊಲ್ಯಾಕತ್ತೀನಿ ರೀ. ಚಂದ ಅದ ರೀ ಬ್ಲೌಸ್ ಪೀಸ್ ನೋಡ್ರಿ, ಎಷ್ಟು ಚಂದ ಅದಾವ್ರಿ ಇವು. ಅದಾರಿ ಅವ್ವನ ಇನ್ನ ಇಟ್ಕೊಂಡೇನಿ ರೀ ಇನ್ನು 2 ದಿನ. ಆಮೇಲೆ ಕಳಿಸ್ತೀನಿ ರೀ ಬ್ಲೌಸ್ ಹೊಲಿಬೇಕತ್ತ ಆಕಿಗೆ. ಈಗ ಒಂದು ಮೂರು ರೆಡಿ ಆಗ್ಯಾವ್ರಿ, ಇನ್ನೂ ಒಂದು ಇನ್ನೊಂದು ಹೊಲಿಬೇಕ್ರಿ. ಅದು ಒಂದು ಕಟ್ ಮಾಡಿ ಇಟ್ಟಿದ್ದೈತಿ. ಈ ಒಂದು ಐದು ಅದು ಅಂದ್ರೆ ಒಂದು ಒಂಬತ್ತು ಜಂಪರ್ ಆಗಿಬಿಡ್ತಾರೆ. ಮತ್ತು ಒಂದು 6-7 ತಿಂಗಳ ಏನೂ ಹೊಲಂಗೆ ಇಲ್ರಿ ಆಕಿಗೆ ಬಟ್ಟೆ. ಮತ್ತು ಇವು ಹೊಲಿದಾದ್ರೆ ಹೊಲಿತೀನಿ ರೀ. ಇದೊಂದು ಬಿಳಿದು ಹೊಲಿಬೇಕತ್ತೀನಿ ರೀ. ಇವೇನೈತಿ ಆಮೇಲೆ ಹೊಲ್ದು ಕೊಡ್ತೀನಿ ರೀ. ಮಾಪ್ ಐತ್ರಿ ಈಗ ಕಟ್ ಮಾಡಿ ಇಟ್ಟಿದ್ದು, ಅದನ್ನೇ ಇಟ್ಟು ಅದ್ರ ಮ್ಯಾಗ ಇಟ್ಟು ಕಟ್ ಮಾಡ್ಕೊಂಡು ಬಿಡ್ತೀನಿ ರೀ. ಅವಸರ ಆಗ್ತೈತೆ ರೀ ಅದಕ್ಕೆ. ಯಾವ ಥರ ಕಟ್ ಮಾಡ್ತೀನಿ ಅಂತ ವಿಡಿಯೋ ಕಂಟಿನ್ಯೂ ನೋಡಿರಿ, ಗೊತ್ತಾಗ್ತೈತೆ ರೀ. ತೋಳಿನ ಸೇಪ್ ನೋಡಿರಿ ಯಾವ ಥರ ಬಂದೈತಿ, ಚಂದ. ಈ ಥರ ಹಾಕ್ತೀನಿ ನೋಡಿರಿ ನನ್ನ ಸೇಪ. ಇದು 7.5 ಇಂಚ ಐತ್ರಿ ಉದ್ದ, ರೆಡಿ 7.5 ಇಂಚ್ ಐತ್ರಿ. 8 ಇಂಚ್ ಇಟ್ಕೊಂಡೀನಿ ರೀ ಇಲ್ಲಿ, ಅರ್ಧ ಇಂಚ ಹೊಲಿಗೆಗೆ ಹೋಗ್ತೈತ್ರಿ. ಇದು 1.5 ಇಂಚ ಮಡ್ಸಕ್ಕೆ ಪಟ್ಟಿ ರೀ. ಅವ್ವ ಜಾಸ್ತಿ ಇಟ್ಕೋತಾರೆ, ಇದು ಪಟ್ಟಿ ದೊಡ್ಡದು ಇಟ್ಕೋತಾರೆ, 3 ಇಂಚಿನ ಪಟ್ಟಿ ಇಟ್ಕೋತಾರೆ ಹಿಂಗೆ. ಅದಕ್ಕೆ ನೋಡ್ರಿ, ಮನ್ಕೊಂಡಾರೆಲ್ಲ ಅವ್ವ ಹೊರಗೆ ಗಾಳಿ ಜೊತೆ ಮಕ್ಕೊಂಡಾರ.
ಒಂದು ಹಾಡಕ್ಕ ಬಿಡ್ತಾನ.
ಅವ್ವ ಹಾಡ ಹಾಡ್ತಾ ಹತ್ರೆ ವಿಡಿಯೋ ನೋಡ್ರಿ. ಹಾಡ ಹಾಡ ಹಾಡೋದು ವಿಡಿಯೋ ಅಪ್ಲೋಡ್ ಮಾಡೋದಾದ್ರೆ ಮಾಡ್ತೀನಿ ರೀ. ಬ್ಲೌಸ್ ಕಟ್ ಮಾಡತ್ತೀನಿ ರೀ. ನನಗೂ ಸ್ವಲ್ಪ ದನಿ ಏನಾಗೈತೆ ಏನಾರು ದನಿ ಚೇಂಜ್ ಆಗೈತೆ ರೀ. ನೀನು ಒಂದು ಸ್ವಲ್ಪ ಕರ್ದಿದ್ದು ಅಡುಗೆ ಮಾಡೀನಿ ರೀ. ದನಿ ಹೆಂಗೆ ಬರ್ತೈತೆ ಏನೋ ಗೊತ್ತಿಲ್ಲ ರೀ. ಆಡಿನ ಮರಿ ನೋಡ್ರಿ ಹೆಂಗೆ ಮುಕ್ಕೊಂಡೈತ್ರಿ. ಅವ್ವ ಮುಕ್ಕೊಂಡಾರಲ್ಲಿ ಹೊರಗೆ ಎದ್ದು ಕೂತಾರೆ. ನಮ್ಮವ್ವ ಹಾಡ ಹಾಡ್ತಾ ಹತ್ರಿ. ಅದು ವಿಡಿಯೋ ಮಾಡೋದಾದ್ರೆ ಮಾಡ್ತೀನಿ ನೋಡ್ರಿ. ಸಪೋರ್ಟ್ ಮಾಡಿರಿ. ವಿಡಿಯೋ ಮಾಡೋಕ್ಕಾಗ್ತಾ ಇಲ್ಲ ರೀ, ಮನೆ ಒಳಗೆ ಪ್ರಾಬ್ಲಮ್ ಆಗಿ.
ನೋಡ್ರಿ ಅವ್ವ ಅದ ನೋಡ್ರಿ ಅಲ್ಲಿ ಅಂಗಡ್ಯಾಗ ಹೊಂಟಾರೆ, ಮನ್ಕೊಂಡಿದ್ದಾರೆ ಅಲ್ಲಿ. ಒಂದು ಬ್ಲೌಸ್ ನೋಡ್ರಿ, ಇವು ಕಂಟಿನ್ಯೂ ನಾನೇ ಹೊಲ್ದು ಕೊಡ್ತೀನಿ ನೋಡ್ರಿ ನಮ್ಮ ಅವಾಗ. ಯಾವಾಗೂ ಯಾರ ಕಡೆನೂ ಹೊಲ್ಸಂಗಿಲ್ಲ ರೀ ಇವನ್ನ. ನಾನೇ. ಕಟೋರಿ ಉಟ್ಕೋತಾರೆ ಅವ್ವ, ಕಟೋರಿ ಬ್ಲೌಸ್ ನೋಡ್ರಿ. ಹಾಗೆ ಕುಣ್ಕಿ ಇವು ಬಟನ್ ಹಚ್ಕೋತಾರೆ. ಇದು ಹೋದ ಮೊನ್ನೆ ಒಂದು 6 ತಿಂಗಳ ಹಿಂದ್ಗಡೆ ದೇವ್ರಿಗೆ ಇದು ಮಾಡಿರಲ್ಲ, ಅವಾಗ ಹೊಲ್ದು ಕೊಟ್ಟಿದ್ದೆ ನೋಡ್ರಿ ಇವನ್ನ. ಇಂಥವು ವೈಟ್ ಕಲರ್ ಜಂಪರ್ ಬೇಕ್ರಿ ಅವ್ರಿಗೆ ಜಾಸ್ತಿ. ಅಮ್ಮ ಬರ್ತಾರಲ್ಲ, ಅದಕ್ಕೆ ಹಸಿರು ಕಲರ್ ಸೀರೆ ಇವು ಮ್ಯಾಚಿಂಗ್ ಆಗ್ತಾವತ್ತೆ. ಇದೊಂದು ಸ್ವಲ್ಪ ಹಳೇದಾಗದಂಗೆ ಆಗೈತ್ರಿ. ಇದು ಮನ್ಯಾಗಿತ್ತು ರೀ ಬ್ಲೌಸ್ ಪೀಸ್, ತೊಗೊಂಡು ಬಂದೀನಿ ರೀ, ಕಟ್ ಮಾಡತ್ತೀನಿ ರೀ. ಇವಂತೂ ಚಂದ ಭಾಳ ಐತ್ರಿ. ನಂಗೆ ಅವಕಾಶ ಇದ್ದಿದ್ದಿಲ್ಲ ರೀ ಹೊಲಿಲಾಕ. ಈಗ ಕಟ್ ಮಾಡಿ ಅವ್ವ ಅದಾರ, ಈಗ ಹೊಲಿಬೇಕತ್ತಿ ನೋಡ್ರಿ. ಬ್ಲೌಸ್ ಪೀಸ್ ಎಷ್ಟು ಚಂದ ಐತಿ ನೋಡ್ರಿ ಇದು. ಹೊಸ ಟೈಪ್ ಬಂದಾವ್ರಿ. ನೀರು ಕುಡ್ದಾವ, ನೀರು ಕುಡೋದು ಕೆಲಸ. ಕುಂಡ್ರಂಗಿಲ್ಲ ರೀ ಅಷ್ಟು. ಒಂದಿಟ್ಟು ಮನ್ಕೊಂಡ್ರೆ ಮನ್ಕೊಳಂಗೇ ಇಲ್ರಿ. ಒಟ್ಟು ಕೆಲಸ ಮಾಡಕ್ಕೆ ನೋಡ್ತಾರೆ ಅವ್ವ ಎದ್ದೆದ್ದು. ಇವಷ್ಟ ತಟ್ಟು ಹೊಲಿಬೇಕಂತೇಳಿ ತಟ್ಟು ತೊಗೊಂಡ್ ಬಂದೀನಿ ರೀ ಅವ್ವ. ನಮ್ಮ ಮನ್ಯಾಗ ತಟ್ಟು ನೋಡ್ಯಾರ, ಜೋಳ ಅದು ಹಸನ್ ಮಾಡಕ್ಕೆ ಹಾಸಿದ್ದು. ಅವ್ರ ಮನ್ಯಾಗ ಮಿಷನ್ ಐತ್ರಿ, ಆದರೂ ನಮ್ಮ ತಮ್ಮನ ಹೆಂಡ್ತಿ ಹೊಲಿಯಂಗಿಲ್ಲ ರೀ ಆಕೆ. ಅದಕ್ಕೆ ಇವು ಒಂದು 6 ಚೀಲದ್ದು ತಟ್ಟು ಹೊಲಿತೀನಿ ರೀ ಇವತ್ತೇ. ಇದೇ ವಿಡಿಯೋದಾಗ ಹೊಲಿ ತೋರಿಸ್ತೀನಿ ನೋಡ್ರಿ ನಿಮ್ಗೆ ಯಾವ ಥರ ಹೊಲಿತೀನಿ ರೀ ನಾನು. ಅದು ಕೂಡ ಹಾಕ್ತೀನಿ ರೀ ಇದ್ರಾಗ, ಇದೇ ವಿಡಿಯೋದಾಗ. ಇವತ್ತೊಂದು ಸ್ವಲ್ಪ ಟೈಮ್ ಮಾಡ್ಕೊಂಡು ವಿಡಿಯೋ ಮಾಡಾಕತ್ತೀನಿ. ವಿಡಿಯೋ ಕಂಟಿನ್ಯೂ ನೋಡಿರಿ, ಪೂರ್ತಿ ವಿಡಿಯೋ ನೋಡಿ, ಲೈಕು ಸಪೋರ್ಟು ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡಿರಿ.
ಹಾಡೇನು?
ಈಗ ಬೇಡವ ಹಾಡ, ಈಗ ಕಟ್ ಮಾಡಾಕತ್ತೀನಿ.
ತುಂಬ್ಕೋತಿದ್ರು ಅವ್ರು, ತುಂಬ್ಕೋತಿದ್ರಂದ್ರ.
ಈಗ ಬ್ಯಾಡ, ಹಿಂದಿ ಕಡೆ ಹಾಡಕತ್ತಿ. ಹಾಡ ಹಾಡ್ತಾ ಆತ್ರಿ ಅವ್ವ, ಮಕ್ಕೊಂಡೆದ್ದಾರ ಈಗ. ನಮ್ಮವ್ವ ಹೆಂಗದ ನೋಡ್ರಿ. ನೋಡ್ರಿ, ಮೊನ್ನೆ ವಿಡಿಯೋದಾಗ ಹೇಳಿದ್ರಿ ನಿಮ್ಮ ಅವ್ವ ಹೆಂಗದಾರಿ ಅತ್ತೆ ತೋರ್ಸನ್ನಾತಿದ್ರಿ. ಇನ್ನ ದೇವ್ರಿಗೆ ಕಾಲು ಇದು ಆಗೈತ್ರಿ, ಇನ್ನೊಂದು ಸ್ವಲ್ಪ ಕಾಲ ಕಡಿಮೆ ಆಗಿಲ್ರಿ ನೋಡ್ರಿ. ನಮ್ಮ ಅವ್ವಾಗ ಅಮ್ಮ ಬರ್ತಾರೆ, ಮಕ್ಕೊಂಡೆದ್ದ ನೋಡ್ರಿ, ಹೆಂಗೆ ಕಾಣಕತ್ತೈತ್ರಿ ಮುಖ. ಇವು ಮೊನ್ನೆ ಪಂಚಮ್ಯಾಗ ತೊಗೊಂಬಂದಿದ್ದೀವಿ. ಸುಮ್ಮ ಮತ್ತೆ ಜಂಪರ್ ಒಯ್ದೆ ಅಂದ್ರೆ ಮತ್ತೆ ಅಳತಿ ಸಿಗಂಗಿಲ್ಲತ್ತೆ, ಕಟ್ ಮಾಡಾಕ್ತೀನಿ.
ಇಲ್ಲ, ಒಂದು ಹಾಡ್ತೀನಿ ತುಂಬ್ಕೊ.
ಹಾಡ. ಕಮೆಂಟ್ ಮಾಡ್ರಿ. ನಾ ಕಟ್ ಮಾಡಾಕತ್ತೀನ್ರಿ, ಬಂದ್ ಇಲ್ಲಿ ಕೂತಾರೆ, ಹಾಡ ಹಾಡ್ತಾರಿ, ದೇವ್ರದ್ದು ಹಾಡ ಹಾಡ್ತಾರಿ. ಮತ್ತ ಎಲ್ಲಾ ಕಡೆ ದೇವಸ್ಥಾನಕ್ಕೆ ಹೋಗ್ತಾರ. ನಮ್ಮ ಅಮ್ಮ ಐತ್ರಿ ಮನ್ಯಾಗ ಎಲ್ಲಮ್ಮ. ಇವು ಅಮ್ಮಂದ ಕೊಳನು ನೋಡ್ರಿ, ಈ ತರ ಮುತ್ತದಾವ್ರಿ. ಈ ತರ ಎಲ್ಲ ಬಳಿ ಹಾಕ್ಬೇಕ್ರಿ ಆಕಿಗಿ. ಈಗ ಹಾಕೊಳಂಗಿಲ್ಲತ್ರಿ. ಇನ್ನ ದೇವ್ರದು ಏನ ಪೂಜೆ ಮಾಡಾಕದ ಆತ್ರಿ ದವನದ ಹುಣ್ಣಿಮೆಗಿ. ಆ ಹುಣ್ಣಿತನ ಹಾಕೊಳಂಗಿಲ್ಲತ್ರಿ. ಇದಕ್ಕೆ ಹಾಕೋ ಅಂತಂದೆ ರೀ, ಅನ್ನ ವಲ್ಲ ಅನ್ನತ್ತಾರ ಈಗ. ಈ ತರ ಅದ ನೋಡ್ರಿ ದೇವ್ರದು. ಇವು ಕೈಯಾಗ ಏನತ್ತಾರ್ಲಿ, ತ್ರಿಶೂಲ್ ಐತ್ರಿ ಇದ್ರ ಮ್ಯಾಗ. ಅವಷ್ಟ ಹಾಕೊಂಡಾರಿ, ಬಳಿ ಹಾಕೊಂಡೇ ಇಲ್ರಿ ನಾ. ಆಪ್ರೇಷನ್ ಆಗಿತ್ರಲ್ಲ ಕಾಲಿಂದು, ಮತ್ತು ನಮ್ಮ ಕಾಕಾರ ತೀರ್ಕೊಂಡ ದಶಿಂದ ದೇವ್ರದ್ದು ಮತ್ತೆ ಸುದ್ದಿ ಮಾಡ್ಬೇಕಾಗೈತ್ರಿ. ಮತ್ತು ಮೊನ್ನೆ ಮಾಡಿದ್ರಿ, ಈಗ ಒಂದು 6 ತಿಂಗಳ ಅಂದನ ಮಾಡಿದ್ರಿ. ದೇವ್ರ ಕರ್ಸ್ಕೊಂಬಂದು ಎಷ್ಟು 2-3 2 ದಿನ ಫಂಕ್ಷನ್ ಮಾಡಿದ್ರೆ. ಮತ್ತೆ ಮಾಡ್ಬೇಕು ನೋಡ್ರಿ ಸುದ್ದಿ. ಹಿಂಗೆ ಏನಾರ ಅವ್ರ ಮನ್ಯಾಗ ಕೇಡ್ ಆಯ್ತಂದ್ರೆ ಮತ್ತೆ ದೇವ್ರಿದ್ದ ಅವ್ರ ಮನ್ಯಾಗ ಗೊತ್ತಿರ್ತೈತ್ರಿ ಎಲ್ಲಾ ಥರ. ಹಂಗೆ ಮಾಡಬೇಕು ನೋಡ್ರಿ.
ಅವ್ವ ಹಾಡ ಹಾಡ್ತಾ ಹಾಡ್ತಾ ಸಪೋರ್ಟ್ ಮಾಡ್ರಿ. ಯಾವ ತರ ಹಾಡ್ತಾ ನೋಡ್ರಿ ಅವ್ವ.
ಶಿವನೇ ಸಂಗಮನಾಥ, ಗುರುವಿಗೆ ಜರೆಲಾರದ ಆತ ಇದ್ದರೆ ತಕ ಗುರುವೇ, ಗುರುವಿಗೆ ನೆನಿಲಾರದ ದಾತ ಇದ್ದರೆ ತಕ ಗುರುವೇ. ಶಿವ ಶಿವ ಸಂಗಮನಾಥ, ಶಿವನೇ ಸದ್ಗುರುವೇ ನಾಥ, ಗುರುವಿಗೆ ನೆನಿಲಾರದ ದಾತ ಇದ್ದರೆ ತಕ ಗುರುವೇ, ಗುರುವಿಗೆ ನೆನಿಲಾರದ ದಾತ ಇದ್ದರೆ ತಕ ಗುರುವೇ.
ಸೊಕಾಸ್ ಹಾಡು.
ನೀರಾಗಿರುವುದು ತೆಪ್ಪ, ಹಾಲಿಗೆ ಹಚ್ಚುವುದು ಹೆಪ್ಪ, ಅಂತ ಕರಣಿಲ್ಲದಪ್ಪ ಇದ್ದರೆ ತಕ ಗುರುವೇ, ಅಂತ ಕರಣಿಲ್ಲದಪ್ಪ ಇದ್ದರೆ ತಕ ಗುರುವೇ. ನೀರಾಗಿರುವುದು ತೆಪ್ಪ, ಹಾಲಿಗೆ ಹಚ್ಚುವುದು ಹೆಪ್ಪ, ಅಂತ ಕರಣಿಲ್ಲದಪ್ಪ ಇದ್ದರೆ ತಕ ಗುರುವೇ, ಅಂತ ಕರಣಿಲ್ಲದಪ್ಪ ಇದ್ದರೆ ತಕ ಗುರುವೇ. ಅಂಗಡಿಯಾಗಿರುವುದು ಬಣ್ಣ, ಅಂಗಡಿಯಾಗಿರುವುದು ಬಣ್ಣ, ಅಂತ ಕರಣಿ ಒಗತನದಾಗಿಲ್ಲದ ತಂಗಿ ಇದ್ದರೆ ತಕ ಗುರುವೇ. ಅಂಗಡಿಯಾಗಿರುವುದು ಬಣ್ಣ, ಎಲಿ ಹಚ್ಚುವುದು ಸುಣ್ಣ, ಒಗತನದಾಗಿಲ್ಲದ ತಂಗಿ ಇದ್ದರೆ ತಕ ಗುರುವೇ, ಒಗತನದಾಗಿಲ್ಲದ ತಂಗಿ ಇದ್ದರೆ ತಕ ಗುರುವೇ. ಅಂಗಡಿಯಾಗಿರುವುದು ಬಣ್ಣ, ಎಲಿಗೆ ಹಚ್ಚುವುದು ಸುಣ್ಣ, ಒಗತನದಾಗಿಲ್ಲದ ತಂಗಿ ಇದ್ದರೆ ತಕ ಗುರುವೇ, ಒಗತನದಾಗಿಲ್ಲದ ತಂಗಿ ಇದ್ದರೆ ತಕ ಗುರುವೇ. ಅಂಗಡಿಯಾಗಿರುವುದು ಬಣ್ಣ, ಮೇಗೆ ಬರಲಾರದಂಗಿ, ಅಂತ ಕರನಿಲ್ಲದ ಅಣ್ಣ ಇದ್ದರೆ ತಕ ಗುರುವೇ, ಅಂತ ಕರನಿಲ್ಲದಣ್ಣ ಇದ್ದರೆ ತಕ ಗುರುವೇ. ಅಂಗಡಿಯಾಗಿರುವುದು ಬಣ್ಣ, ಮೇಗೆ ತೊಡಲಾರದಂಗಿ, ಒಗತನದಾಗಿಲ್ಲದಣ್ಣ ಇದ್ದರೆ ತಕ ಗುರುವೇ, ಅಂತ ಕರನಿಲ್ಲದಣ್ಣ ಇದ್ದರೆ ತಕ ಗುರುವೇ. ಊರ ಮುಂದಿನ ಬಾಯಿ, ಊರಾಗ ಬಗಳುದ ನಾಯಿ, ಅಂತ ಕರನಿಲ್ಲದ ಮಾವ ಇದ್ದರೆ ತಕ ಗುರುವೇ, ಅಂತ ಕರನಿಲ್ಲದ ಮಾವ ಇದ್ದರೆ ತಕ ಗುರುವೇ.
ಬೇಲಿ ಮ್ಯಾಲಿರುವುದು ಹಾವ, ಹಿಡಿ ಕೈಗೆ ಬರಲಾರದ ಕಾವ, ಅಂತ ಕರನಿಲ್ಲದ ಗಂಡ ಇದ್ದರ್ಯಾತ ಗುರುವೆ, ಅಂತ ಕರನಿಲ್ಲದ ಗಂಡ ಇದ್ದರ್ಯಾತ ಗುರುವೆ. ಬೇಲ್ಯಾಗಿರುವುದು ಹಾವ, ಕೈಗೆ ಸಿಗಲಾರದ ಕಾವ, ಅಂತ ಕರನಿಲ್ಲದ ಗಂಡ ಇದ್ದರ್ಯಾತ ಗುರುವೆ, ಅಂತ ಕರನಿಲ್ಲದ ಗಂಡ ಇದ್ದರ್ಯಾತ ಗುರುವೆ. ಹಳದಾಗಿರುವುದು ಕೆಸರ, ತೊಳೆದರ ಕಾಲೆಲ್ಲ ಕೆಸರ, ಗಂಡ ನಿಲ್ಲದ ಬಸರ ಇದ್ದರ್ಯಾತ ಗುರುವೆ, ಗಂಡ ನಿಲ್ಲದ ಬಸರ ಇದ್ದರ್ಯಾತ ಗುರುವೆ.